ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ಮಗನ ಯಾಕೆ ಭೇಟಿ ಮಾಡ್ಕೊ ಮಾಡೋಕೆ ಹೋಗ್ತಿದ್ದಾರೆ ಕುಸುಮಾ ಅಂತ ಅನ್ಕೋತಿದ್ರೆ ಈ ಕಡೆ ತಾಂಡವ್ಗೆ ಶಾಕ್ ಕೊಡ್ತಿದ್ದಾರೆ. ಏನು ಮಾಡಿಬಿಟ್ರು ಕುಸುಮಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕಂಡಿದ್ದು ಕನಸಾಗಿರತ್ತೆ. ತನ್ನ ಅತ್ತೆಗೆ ಏನಾದರೂ ವಿಷಯ ಗೊತ್ತಾದರೆ ತನ್ನ ಅತ್ತೆಗೆ ಆಘಾತ ಆಗತ್ತೆ ಅಂತ ಅವಳು ಕನ್ಸು ಕಾಣ್ತಾಳೆ, ಚೀರ್ಕೋತಾಳೆ. ತಕ್ಷಣ ಎಲ್ಲರೂ ಬರ್ತಾರೆ. ಕಾಲ್ಜಾರಿ ಬಿದ್ಬಿಟ್ಟೆ ಅಂತ ಸುಳ್ಳು ಹೇಳ್ತಾಳೆ. ಜೊತೆಗೆ ಅತ್ತೆ ಏನೂ ಆಗಿಲ್ಲ ಅಲ್ವಾ ಅಂತ ನೋಡ್ತಿದ್ದಾಳೆ. ಈ ಕಡೆ ಒಡವೆ ಎಲ್ಲಿ ಅಂತ ಕೇಳಿದಕ್ಕೆ ಒಡವೆನ ನಾನು ಬ್ಯಾಂಕ್ ಲಾಕರಲ್ಲಿ ಇಟ್ಟಿದ್ದೀನಿ, ಹೋಗಿ ತಗೊಂಡು ಬರ್ತೀನಿ, ಸ್ವಲ್ಪ ಹಾಕೋಬೇಕಾಗಿರೋ ಒಡವೆ ಇಲ್ಲಿದೆ, ಮತ್ತಷ್ಟು ಗುಂಡಣ್ಣ ತನ್ವಿದು ಅದೆಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೀನಿ, ತಗೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಹೌದಾ, ಸರಿ ಆಯಿತು ಹೋಗು ಕುಮನ, ನನಗೊಂದು ಕಪ್ ಕಾಫಿ ಕಳ್ಸ್ಕೊಡು ಅಂತ ಹೇಳ್ತಾರೆ. ಹಾಗೆ ಕಾಫಿನ ಕೂಡ ಕಾಯಿಸ್ಕೊಟ್ಟು ಹೊರಡ್ತೀನಿ ಅಂತ ಹೊರಡ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ, ಎಷ್ಟು ದಿನದಿಂದ ಶುರು ಮಾಡ್ಕೊಂಡಿದ್ಯಾ ಅತ್ತೆಗೆ ಸುಳ್ಳು ಹೇಳೋದನ್ನ ನೀನು, ಯಾವಾಗಿಂದ ಈ ರೀತಿ ಬುದ್ಧಿ ಕಲಿತೆ ಭಾಗ್ಯ, ಎಷ್ಟು ಗಂಟೆ ಟೈಮು, ಏಳು ಗಂಟೆಲಿ ಯಾವ ಬ್ಯಾಂಕ್ ಓಪನ್ ಇರತ್ತೆ, ಏನಾಯಿತು, ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು ಅಂತ ಪ್ರಮಾಣ ಮಾಡಿಸ್ಕೋತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ನಿಜ ಹೇಳಲೇಬೇಕಾಗತ್ತೆ. ಅದು ಅತ್ತೆ ನಿಮಗೆ ನೋವಾಗತ್ತೆ ಅಂತ ನಾನು ಈ ವಿಷಯ ಹೇಳಲಿಲ್ಲ, ಮನೇನ ಉಳಿಸ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ನಲವತ್ತೈದು ಸಾವಿರ ಇ ಎಮ್ ಐ ಕಟ್ಟಬೇಕಿತ್ತು, ಅವ್ರು ಕಟ್ಟೋದಿಲ್ಲ ಅಂತ ಹೇಳಿದ್ರು. ಫೋನ್ ಮಾಡಿ ನಿಮ್ಮ ಮನೆ ನಿಮ್ಮಿಷ್ಟ, ನಾನು ಮನೆಯಿಂದ ಬಂದಿದ್ದೀನಿ ನಿಮ್ಮದು ಅಂತ ಹೇಳಿದ್ಮೇಲೆ ನೀನೇ ಇದ್ರು ಎಲ್ಲ ಜವಾಬ್ದಾರಿನೂ ನೀನೇ ನೋಡ್ಕೋಬೇಕಾಗತ್ತೆ, ನನಗದು ಸಂಬಂಧ ಪಟ್ಟಿಲ್ಲ ಅಂತ ಹೇಳಿದ್ರು. ಮನೇಲಿ ಏನಾದ್ರು ಲೋನ್ ಕಟ್ಟದೆ ಇದ್ದಿದ್ರೆ ನೋಟಿಸ್ ಬರುತ್ತೆ, ಮನೆ ಜಪ್ತಿ ಆಗತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇನ್ನೇನು ಮಾಡಲಿ, ಅದಕ್ಕೆ ಚಿನ್ನ ಇಟ್ಟು ಅಡವಿಟ್ಟು ನಾನು ದುಡ್ಡು ಕಟ್ಟಬೇಕು ಅಂತ ದುಡ್ಡು ತೊಗೊಂಡು ಬಂದೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿ ಕುಸುಮ ಅವರು ಕುಸ್ತು ಹೋಗ್ತಾರೆ. ನಂತರ ಈ ಕಡೆ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ಗೆ ಕಾಲ್ ಮಾಡಿ ತಾ ಇದ್ದಾಗ ಈ ಕಡೆ ಹಾ ಅಮ್ಮ ಹೇಳಿ ಅಮ್ಮ ಅಂತ ತಾಂಡವ್ ಹೆವಿ ಡ್ರಾಮಾ ಮಾಡ್ತಿದ್ದಾನೆ. ನೋಡು ತಾಂಡವ್, ನಾನು ನಿನ್ನ ಜೊತೆ ಮಾತಾಡಬೇಕು, ನಾಳೆ ನಿಮ್ಮ ಆಫೀಸ್ ಹತ್ರ ಇದೆ ಅಲ್ವಾ ಪಾರ್ಕ್, ಅಲ್ಲಿಗೆ ನಾನು ಬರ್ತೀನಿ, ನನ್ನನ್ನು ಭೇಟಿ ಮಾಡು ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮ ಅಂತ ಅನ್ಕೋತಿದ್ದಾರೆ ತಾಂಡವ್. ನನ್ನ ಅಮ್ಮಂಗೆ ಬುದ್ಧಿ ಬಂದಿದೆ, ನನ್ನ ಅಮ್ಮ ನನ್ನ ಹತ್ರ ಸಾರಿ ಕೇಳೋಕೆ ಬಂದಿದೆ ಬರ್ತಿದ್ದಾರೆ ನನ್ನನ್ನು ಮನೆ ಕರ್ಕೊಂಡು ಹೋಗೋದಕ್ಕೆ, ನಮ್ಮ ಅಮ್ಮಂಗೆ ಗೊತ್ತಾಗ್ಬಿಟ್ಟಿದೆ ಸೊಸೆಗಿಂತ ಮಗನೇ ಮುಖ್ಯ ಅನ್ನೋದು ಅಂತ ಖುಷಿ ಪಡ್ತಿದ್ದಾನೆ ತಾಂಡವ್. ಜೊತೆಗೆ ಇಲ್ಲಿ ಮೊಮ್ಮಗನ ಹತ್ರ ಬಂದು ಒಂದು ಪೇಪರ್ ಹಾಗೆ ಪೆನ್ನನ್ನು ತಗೊಂಡು ಹೋಗ್ತಾರೆ. ಯಾಕೆ ಏನು ಅಂತ ಪ್ರಶ್ನೆ ಮಾಡಬೇಡಿ ಅಂತ ಕೂಡ ಹೇಳ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಈ ಕಡೆ ಭಾಗ್ಯಗೆ ನೀನು ಯಾವುದೇ ಕಾರಣಕ್ಕೂ ಆಫೀಸ್ಗೆ ಇವತ್ತು ಸ್ಕೂಲ್ಗೆ ಹೋಗಬಾರ್ದು, ತನ್ವಿ ಗುಂಡಣ್ಣ ನಿಮಗೆ ನೀವೇ ನೋಡ್ಕೋಬೇಕು, ಸುನಂದವರೇ ಅವ್ರನ್ನ ಸ್ವಲ್ಪ ಸ್ಕೂಲಿಗೆ ಬಿಟ್ಬಿಡಿ ಅಂತಾರೆ. ನಾನು ಅಂದಾಗ ಹೌದು, ನೀನು ನನ್ನ ಜೊತೆ ಬರಬೇಕಾಗತ್ತೆ, ನೀನು ರೆಡಿ ಆಗಿದ್ಯಾ, ನಾನು ರೆಡಿ ಆಗಿದ್ದೀನಿ, ಆದಷ್ಟು ಬೇಗ ಹೋಗೋಣ ಅಂತ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಮಾತ್ರ ಪಾರ್ಕ್ ಹತ್ರ ಕಾಯ್ತಿದ್ದಾನೆ. ಈ ಕಡೆ ಶ್ರೇಷ್ಠ ನೋಡಿದ್ಯಾ ತಾಂಡವ್, ನೀನು ಅನ್ಕೊಂಡಿರೋ ದಿನ ಬಂದೇ ಬಿಡ್ತು, ನಿಮ್ಮ ಅಮ್ಮ ಬರ್ತಿದ್ದಾರೆ, ಬಂದಾಯ್ತಾ ಅಂದಾಗ ಇನ್ನೂ ಎಲ್ಲ ಬೇಬಿ ವೇಟ್ ಮಾಡ್ತಾ ಇದ್ದೀನಿ. ಫೈನಲಿ ನಮ್ಮ ಅಮ್ಮಂಗೆ ಅರ್ಥ ಆಗಿದೆ ಅನ್ಸುತ್ತೆ, ಸೊಸೆಗಿಂತ ಮಗನೇ ಹೆಚ್ಚು, ಇವೆಲ್ಲ ಖರ್ಚು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ಮನೆಗೆ ಬಾ ಅಂತ ಕರಿಯೋಕೆ ಬಂದಿದ್ದಾರೆ. ಆದ್ರೂ ಕೂಡ ಅವ್ರು ಬಂದ್ಮೇಲೆ ಅಲ್ವಾ ನನ್ ಗೆದ್ನೋ ಬಿಟ್ನೋ ಅಂತ ಗೊತ್ತಾಗೋದು ಅಂತ ಹೇಳ್ತಾನೆ. ನಂತರ ವಿಶ್ವನ ತಿಳಿಸ್ತಾ ಇರು, ಅಪ್ಡೇಟ್ ಮಾಡ್ತಾ ಇರು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ ಶ್ರೇಷ್ಠ. ಈ ಕಡೆ ತಾಂಡವ್ ಬಳಿಗೆ ಜಸ್ಟ್ ಓನ್ಲಿ ಕುಸುಮಾ ಬರ್ತಿಲ್ಲ, ಕುಸುಮಾ ಜೊತೆ ಭಾಗ್ಯ ಕೂಡ ಬರ್ತಿದ್ದಾಳೆ. ಈ ಕಡೆ ಅಮ್ಮ ನೋಡ್ತಿದ್ದಾಗೆ ಹಿಂದೆ ಭಾಗ್ಯ ಬರ್ತಿರೋದು ನೋಡಿ ಇವಳನ್ನ ಯಾಕೆ ನಮ್ಮಮ್ಮ ಕರ್ಕೊಂಡು ಬರ್ತಿದ್ದಾರೆ, ಮೋಸ್ಟ್ಲಿ ನನ್ನ ಕಾಲ್ಗೆ ಅಡ್ಡ ಬೀಳ್ಸಿ ಕ್ಷಮೆ ಕೇಳೋದಕ್ಕೆ ಇರಬಹುದು ಅಂತ ಅನ್ಕೊಂಡು ಹೆವಿ ಆಟಿಟ್ಯೂಡ್ ತೋರಿಸ್ತಿದ್ದಾನೆ ಭಾಗ್ಯ. ಅತ್ತೆ ಕುಸುಮಾ ಕೂಡ ಇಬ್ರು ಬರ್ತಾರೆ. ಬರ್ತಿದ್ದಾಗೆ ಅಲ್ಲಿ ಹೋಟೆಲಲ್ಲಿ ಒಂದ್ ಕಡೆ ಕುತ್ಕೋತಾರೆ, ಲಾಯರ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಫೈನಲಿ ಲಾಯರ್ ಕೂಡ ಬರ್ತಾರೆ. ಈ ಕಡೆ ಏನಮ್ಮ ಮಾಡ್ತಿದ್ಯಾ ಅಂತ ತಾಂಡವ್ ಕೇಳ್ತಿದ್ರೆ ಏನನ್ನ ಕೂಡ ಮಾತಾಡ್ತಿಲ್ಲ ಕುಸುಮಾ. ನಾನು ಮತ್ತೆ ನಮ್ಮ ಯಜಮಾನ್ರು ಹೇಳ್ದಾಗೆ ಮಾಡಿದ್ರಲ್ವಾ ಅಂತ ಕೇಳಿದಕ್ಕೆ ಖಂಡಿತ ನೀವ್ ಹೇಳಿದ್ಮೇಲೆ ಇಲ್ಲದೆ ಇರೋಕ್ಕಾಗತ್ತಾ, ಖಂಡಿತ ಹಾಗೆ ಮಾಡಿದ್ದೀನಿ ಅಂತ ಆ ಒಂದು ಡಾಕ್ಯುಮೆಂಟ್ ಕೊಡ್ತಾರೆ. ತಗೋ ತಾಂಡವ್ ಓದು ಅಂತ ಹೇಳಿ ಡಾಕ್ಯುಮೆಂಟ್ ಕೊಡ್ತಿದ್ದಾಗೆ ಏನಮ್ಮ ಇದು ಅಂತ ಶಾಕ್ ಆಗ್ತಿದ್ದಾನೆ ತಾಂಡವ್. ಹಾಗಿದ್ರೆ ಏನಪ್ಪ ಅದು ಡಾಕ್ಯುಮೆಂಟ್ಸ್, ಯಾವ ಒಂದು ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಕುಸುಮಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.